ದಕ್ಷಿಣ ಭಾರತ ಕಂಡಂತಹ ಸಾಕಷ್ಟು ಸುಂದರ ಚೆಲುವೆಯರಲ್ಲಿ ಇವರು ಒಬ್ರು. ಬ್ಯೂಟಿಯಲ್ಲಿ ಅವರು ಸಹ ಅಗ್ರಸ್ಥಾನದಲ್ಲಿ ನಿಲ್ತಾರೆ ಅಂದ್ರೆ ತಪ್ಪಾಗಲಾರದು. ಅದೊಂದು ಕಾಲದಲ್ಲಿ ತಮ್ಮ ಅದ್ಭುತ ಅಭಿನಯ, ನೃತ್ಯ ಹಾಗೂ ಮಾತುಗಾರಿಕೆ ಮೂಲಕ ಅದೆಷ್ಟೋ ಪಡ್ಡೆ ಹುಡುಗರ ನಿದ್ದೆ ಕೆಡಿಸಿದಂತಹ ಈ ಬೆಡಗಿ ಮದುವೆಯಾಗದೇ ಇದ್ರೂ ಸಿನಿಮಾ ರಂಗದಿಂದ ಸಂಪೂರ್ಣವಾಗಿ ನಾಪತ್ತೆಯಾಗ್ಬಿಟ್ರು. ಓಮಲ್ಲಿಗೆ ಖ್ಯಾತಿಯ ನಟಿ charulatha ಕಳೆದೇ ಹೋಗಿದ್ದಾರೆ. kannada ಸಿನಿಮಾಗಳಲ್ಲಿಯೇ ಹೆಚ್ಚು ಗುರುತಿಸಿಕೊಂಡು o mallige charulatha ಅಂತಲೇ ಈಗಲೂ ಅವರು ಗುರುತಿಸ್ಕೊಳ್ತಾರೆ. ಆದ್ರೆ ಅದ್ಯಾಕೋ ಏನೋ ಬಣ್ಣದ ಲೋಕದಿಂದ ಕನ್ನಡಿಗರ ಈ ಚಾರು ದೂರವೇ ಹೋಗ್ಬಿಟ್ಟಿದ್ದಾರೆ. charulatha ಸಿಂಪಲ್ ಆಗಿಯೇ ಇದ್ದಾರೆ, ಗ್ಲಾಮರಸ್ ಪಾತ್ರಗಳಲ್ಲೂ ಕಾಣಿಸ್ಕೊಂಡಿದ್ದಾರೆ. ಆದ್ರೆ ಡೈರೆಕ್ಟರ್ ವಿ ಮನೋಹರ್ ಅವರು ಈ ಓ ಮಲ್ಲಿಗೆ ಸಿನಿಮಾದ ನಟಿಯನ್ನ ಬೇರೆ ಲೆವೆಲ್ಗೆ ತೆಗೆದುಕೊಂಡು ಹೋದ್ರು. ವಿ ಮನೋಹರ್ ಕೊಟ್ಟ charulatha ಅನ್ನೋ ಹೆಸರು ಶಾಶ್ವತವಾಗಿಯೇ ಉಳಿತು. charulatha ಅವರ ಹಿನ್ನೆಲೆ ತುಂಬಾ ಚೆನ್ನಾಗಿದೆ. charulatha ಹುಟ್ಟಿದ್ದು ಪಂಜಾಬಿ ಫ್ಯಾಮಿಲಿಯಲ್ಲಿ, ಆದರೆ ಬೆಳೆದದ್ದು ದೇವರ ನಾಡು ಕೇರಳದಲ್ಲಿ. ಕನ್ನಡದಲ್ಲಿ ಓ ಮಲ್ಲಿಗೆ ಮೂಲಕ ಹೀರೋಯಿನ್ ಆದ್ರು. kannada ಮತ್ತು ಒಡಿಯಾ ಭಾಷೆಗಳಲ್ಲಿ ಹೆಚ್ಚು ಸಿನಿಮಾ ಮಾಡಿದ್ದಾರೆ. ಇಲ್ಲಿಯೇ ಅತಿ ಹೆಚ್ಚು ಗುರುತಿಸಿಕೊಂಡಿದ್ದಾರೆ. charulatha ಇತರ ಭಾಷೆಯ ಚಿತ್ರಗಳನ್ನು ಮಾಡಿದ್ದಾರೆ. ಮಲಯಾಳಂ, ತಮಿಳು, ತೆಲುಗು ಹೀಗೆ ಎಲ್ಲ ಕಡೆಯಲ್ಲೂ ತಮ್ಮ ಪ್ರತಿಭೆಯನ್ನ ತೋರಿದ್ದಾರೆ. ಆದರೆ ದಾಸ ದರ್ಶನ್ ಅಭಿನಯದ ಚಕ್ರವರ್ತಿ ಸಿನಿಮಾದಲ್ಲಿ ನಟಿಸಿದ ಬಳಿಕ ಮತ್ತೆ ಬಣ್ಣ ಹಚ್ಚಿಯೇ ಇಲ್ಲ ನೋಡಿ. ಈ ಚಿತ್ರ ಎರಡ್ ಸಾವಿರದ ಹದಿನೇಳರಲ್ಲಿ ತೆರೆಗೆ ಬಂದಿತ್ತು. charulatha ಸಿನಿಮಾ ಜೀವನದಲ್ಲಿ ರಮೇಶ್ ಅರವಿಂದ್ ಜೊತೆಗೆ ನಟಿಸಿರೋ ಓ ಮಲ್ಲಿಗೆ ಅತಿ ಹೆಚ್ಚು ಜನರ ಮೆಚ್ಚುಗೆ ಗಳಿಸಿತ್ತು. ಶಿವರಾಜ್ ಕುಮಾರ್ ಅಭಿನಯದ ಜೋಡಿ ಹಕ್ಕಿ ಚಿತ್ರದಲ್ಲಿ ಲಾಲಿ ಹೆಸರಿನ ಪಾತ್ರದ ಮೂಲಕ ಕನ್ನಡಿಗರ ಹೃದಯ ಗೆದ್ದಿದ್ರು ಅವರು. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅಭಿನಯದ ಎಕೆ ಫಾರ್ಟಿ ಸೆವೆನ್ ಚಿತ್ರದಲ್ಲಿ charulatha ಅಭಿನಯಿಸಿದ್ರು. ಈ ಚಿತ್ರದಲ್ಲಿ ಶಿವಣ್ಣನ ಸಹೋದರಿಯ ಪಾತ್ರ ಮಾಡಿದ್ರು. ಈ ಮೂಲಕ ಓ ಮಲ್ಲಿಗೆ ನಟಿ ಎಲ್ಲರ ಗಮನ ಸೆಳೆದಿದ್ರು. ಹಲವು ಸಿನಿಮಾಗಳಲ್ಲಿ ಕೆಲಸ ಮಾಡಿದ charulatha ಅವರು ಸ್ವತಃ ನೀಡಿದ ಸಂದರ್ಶನವೊಂದರಲ್ಲಿ ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸಿ ಸಾಕಾಗಿದೆ, ಈಗ ನಾನು ಆರ್ಥಿಕವಾಗಿಯೂ ಸದೃಢವಾಗಿದ್ದೇನೆ, ಇನ್ನು ಮುಂದೆ ಸಿನಿಮಾ ರಂಗದ ಅವಶ್ಯಕತೆ ನನಗಿಲ್ಲ, ವೈಯಕ್ತಿಕ ಬದುಕಿನತ್ತ ನಾನು ಗಮನ ಹರಿಸಬೇಕು ಅಂತ ಹೇಳಿಕೆ ನೀಡಿ ಸಿನಿಮಾ ರಂಗದಿಂದ ಕಣ್ಮರೆಯಾದ್ರು. ಅನಂತರ Karnataka ಹಾಗೂ ಕೇರಳವನ್ನ ತೊರೆದು ದೆಹಲಿಗೆ ಹೋಗಿ ಅಲ್ಲಿ ಸ್ವಂತ ಬಿಸ್ನೆಸ್ ಶುರು ಮಾಡಿದ್ರು. ಅವರು ತಮ್ಮ ತಂದೆ ಅಮೆರಿಕದಲ್ಲಿ ನೆಲೆಸಿದ್ದ ಕಾರಣ ಅಲ್ಲಿಗೆ ತೆರಳಿ ವರ್ಷಗಳ ಕಾಲ ಅಮೆರಿಕದಲ್ಲಿ ಬಿಸ್ನೆಸ್ ನೋಡ್ಕೊಂಡಿದ್ರು. ಪುನಃ ಕೆಲವು ಕಾರಣಗಳಿಂದಾಗಿ ಮತ್ತೆ Karnataka ಕ್ಕೆ ಕಂಬ್ಯಾಕ್ ಮಾಡಿದ್ರು. ಸಾಮಾಜಿಕ ಜಾಲತಾಣಗಳಲ್ಲಿ ಮಾತ್ರ ಅವರು ಕಾಣಿಸಿಕೊಳ್ತಿದ್ದಾರೆ. charulatha ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ಹಿಂದಿ, ತೆಲುಗು, ತಮಿಳು ಹಾಗೂ kannada ಭಾಷೆಗಳಿಗೆ ಸಂಬಂಧಿಸಿದ ಹಾಡು ಮತ್ತು ವೈರಲ್ ಆಡಿಯೋಗಳಿಗೆ ರೀಲ್ಸ್ ಮಾಡ್ತಿದ್ದಾರೆ.
ಅದರಲ್ಲಿಯೂ ಹೆಚ್ಚಾಗಿ kannada ರೀಲ್ಸ್ ಮಾಡ್ತಿದ್ದಾರೆ. ಮೇಡಮ್, ನೀವು ಎಲ್ಲಿದ್ದೀರಿ, ಸಿನಿಮಾ ಯಾಕೆ ಮಾಡ್ತಿಲ್ಲ ಅಂತ ಅಭಿಮಾನಿಗಳು ಪ್ರಶ್ನೆಗಳ ಸುರಿಮಳೆಗೈದ್ರೂ ಅವರು ಮಾತ್ರ ಸ್ಮೈಲಿಗಳ ಮೂಲಕ ರಿಯಾಕ್ಟ್ ಮಾಡ್ತಾರೆ. ಅದರ ಹೊರತಾಗಿ ಯಾವುದೇ ಪ್ರತಿಕ್ರಿಯೆ ನೀಡ್ತಿಲ್ಲ. ಇನ್ನು charulatha ಅವರ ಮದುವೆ ಕುರಿತಾದ ಯಾವುದೇ ಅಸಲಿ ಮಾಹಿತಿ ಲಭ್ಯವಿಲ್ಲ. ಆದರೆ ಬಣ್ಣದ ಲೋಕದಿಂದ ದೂರ ಉಳಿದಿದ್ದು ಯಾಕೆ ಅನ್ನೋ ಪ್ರಶ್ನೆಗೆ ಇನ್ನೂ ಉತ್ತರ ಕೊಟ್ಟಿಲ್ಲ ನೋಡಿ. charulatha ಅವರ ಅಭಿನಯದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಮರಿಬೇಡಿ. ನಮಸ್ಕಾರ.